ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಸೊ ಇವತ್ತಿನ ದಿನ ನೇಂದ್ರ ಬಾಳೆ 15 ದಿನ ಆಗಿದೆ ನಮ್ಮದು ನಾಟಿ ಮಾಡಿ. ನೇಂದ್ರ ಮಧ್ಯ ನಾವು ಇದು ಬುಲೆಟ್ ಮೆಣಸಿನ್ಕಾಯಿಯನ್ನು ಹಾಕಿದ್ದೀವಿ, ಅದೆಲ್ಲ ವೀಡಿಯೋಗಳು ನೋಡಿದ್ದೀರಾ. ಸೊ 15 ದಿನದಲ್ಲಿ ಏನೇನು ಅಪ್ಡೇಟ್ ಅಂತ ಹೇಳ್ತೀನಿ. ಫಸ್ಟ್ ಕ್ಲಾಸಾಗಿ ಬಂದಿದೆ ಎಲ್ಲ. ನನ್ನ ಹಿಂದೆ ಈ ಕಡೆ ಏನು ನೋಡ್ತಾ ಇದ್ದೀರಾ ಅದೆಲ್ಲ ಏಲಕ್ಕಿ, ಇಲ್ಲಿಂದ ಮುಂದೆ ನೇಂದ್ರ. ಸೊ ನೋಡಿ ವೀಕ್ಷಕರೇ, ಎಲ್ಲ ಚೆನ್ನಾಗಿ ಬಂದಿದೆ. ಮೇಲಕ್ಕೆ ಎಷ್ಟು ಕ್ವಾಲಿಟಿ ಇದೆ. ಈ ಥರ ಮೇಲಕ್ಕೆ ಉದ್ದಕ್ಕೆ ಬಂದು ಆಮೇಲೆ ಎಲೆ ಬರಬೇಕು, ಅದು ಫಸ್ಟ್ ಕ್ವಾಲಿಟಿ. ಎಲ್ಲದನ್ನು ನೋಡಿ ಒಂದು ಲೈನ್ ಫುಲ್ ತೋರಿಸ್ತೀನಿ ನೋಡಿ. ಇದು ಉದ್ದಕ್ಕೆ ಬಂದು ಆಮೇಲೆ ಎಲೆ ಕಡಿತಾ ಇದೆ. ಈ ಎಲೆ ನಿಮ್ಗೆ ಇಲ್ಲೇ ಕಡಿದ್ಬಿಟ್ರೆ ನಿಮಗೆ ಕ್ವಾಲಿಟಿ ಇಲ್ಲ. ಪ್ರತಿಯೊಂದು ನೋಡಿ ಫಸ್ಟ್ ಕ್ಲಾಸಾಗಿದೆ. ಮೆಣಸಿನ್ಕಾಯಿ ಹಾಕಿದ್ದೀರಿ, ಮೆಣಸಿನ್ಕಾಯಿಗೆ ಮತ್ತು ನೇಂದ್ರ. ಮೆಣಸಿನ್ಕಾಯಿ ನಾಟಿ ಮಾಡಿದ ತಕ್ಷಣ ಇಮ್ಮಿಡಿಯೇಟು ನೀವು ಒಂದು ಡೋಸ್ ಕೊಡಬೇಕು. ಸೊ ವೆಯ್ಟ್ ಮಾಡಬೇಡಿ, ಆದಷ್ಟು ಬೇಗ 1 ಎಕರೆಗೆ ಒಂದು ಬಾಕ್ಸ್ ತರಿಸ್ಕೊಳ್ಳಿ. ಡ್ರಿಪ್ಪಲ್ಲಾದರೆ ಡ್ರಿಪ್ಪಲ್ಲೇ ಬಿಡ್ಬೋದು, ಏನು ತೊಂದರೆ ಇಲ್ಲ. ಕೈಯಲ್ಲಿ ಹಾಕ್ಸಿದ್ರೆ ಒಳ್ಳೆಯದು. ಫಸ್ಟ್ 3 ತಿಂಗಳು ಕೈಯಲ್ಲಿ ಹಾಕ್ಸ್ಬೇಕು. ಬಾಳೆಗೆ ತರಕಾರಿಗಳು ಮಧ್ಯ ಅಂತರ ಬೆಳೆಯಾಗಿ ಮಾಡ್ತಾಯಿದ್ರೆ ನೀವು ನಾಟಿ ಮಾಡಿದ ತಕ್ಷಣವೇ ಒಂದು ಡೋಸ್ ಕೊಡಿ. ಸೊ ನೋಡಿ ವೀಕ್ಷಕರೇ, ಸೊ ಏಲಕ್ಕಿ ಎಲ್ಲ ಬಂದಿದೆ, ಕಾಣ್ತಾ ಇದೆ. 25 ದಿನ ಆಯಿತು ಏಲಕ್ಕಿ ಹಾಕಿ. 25 ದಿನದಲ್ಲಿ ನೋಡಿ ಯಾವ ಥರ ಇದೆ ಅಂತ. ಸೊ ಈ ಕಡೆ ನೇಂದ್ರ ಬೆಳೆಯೋರು ಏಲಕ್ಕಿಗಿಂತ ಸ್ವಲ್ಪ ಟೆನ್ಷನ್ ಕಮ್ಮಿ, ಯಾಕಂದರೆ ರೋಗ ಕಮ್ಮಿ, ಇಳುವರಿ ಬರ್ತಾಯಿಲ್ಲ ಕೆಮಿಕಲ್ ಮಾಡಿದವ್ರದ್ದು. ನಮ್ಮದ್ರಲ್ಲಿ ನೋಡಿ ಫಸ್ಟ್ ಕ್ಲಾಸಾಗಿ ಬರುತ್ತೆ. ನೋಡಿ ವೀಕ್ಷಕರೇ, ಭೂಮಿಯಿಂದ ಅರ್ಧ ಅಡಿ, ಭೂಮಿಯಿಂದ ಅರ್ಧ ಅಡಿ ಆದಮೇಲೆ ಯಾವಾಗಲೂ ಎಲೆ ಬರಬೇಕು, ಅದೇ ಟೆಕ್ನಿಕ್. ಸೊ ನಮ್ಮ ಲಿಕ್ವಿಡಲ್ಲಿ ಹಾಕಿ ನೋಡಿ, ಇದು ಎಲೆ ಬಂದಿದೆ. ಅರ್ಧ ಅಡಿ, ಅರ್ಧ ಅಡಿ ಇದ್ದರೆ ಸಕ್ಸಸ್. ನೋಡಿ ಇದು ಒಂದಡಿನೇ ಬಂದಿದೆ ನೋಡಿ. ಸೊ ಡಿಪೆಂಡ್ಸು ಕಂದು ಯಾವ ಥರ ಸೆಲೆಕ್ಟ್ ಮಾಡ್ತೀರಾ, ಅದಕ್ಕೆ ಹೇಳೋದು 3/4 kg 1 kg ಇದ್ದರೆ ನಿಮಗೆ ಫಸ್ಟ್ ಕ್ಲಾಸಾಗಿ ಬರುತ್ತೆ. ನೋಡಿ ಇನ್ನೂ 10 ದಿನಕ್ಕೆ ನಿಮ್ಗೆ ಇದೇ ಥರ ಆಗುತ್ತೆ. ಪಕ್ಕದಲ್ಲಿ ಏಲಕ್ಕಿ ಇದೆ, ಅದನ್ನು ನಿಮ್ಗೆ ಬೇಕಾದ್ರೆ ತೋರಿಸ್ಬಿಡ್ತೀನಿ. ಏಲಕ್ಕಿ ನೇಂದ್ರ ಇಬ್ಬರು ಬೆಳೀತಾ ಇರೋರು. ನೋಡಿ 25 ದಿನ ಇದು. ಸೆಪ್ಟೆಂಬರ್ 30 ನಾಟಿ ಮಾಡಿದ್ದು, ಇವತ್ತು ಅಕ್ಟೋಬರ್ 24, 25 ದಿನ ಆಯಿತು. 25 ದಿನಕ್ಕೆ ಒಂದಲ್ಲ ಎರಡಲ್ಲ ಲೈನ್ ಫುಲ್ಲು ತೋರಿಸ್ತೀನಿ. ಸೊ ಇದು ಇನ್ನೊಂದು 10 ದಿನಕ್ಕೆ ಇದೇ ಥರ ಆಗಿರುತ್ತೆ ಅದನ್ನು. ನೋಡಿ ಆಗಲೇ 4 ಎಲೆ ಬಂದಿದೆ.
ಸೊ ಈ ಕಡೆ ಏಲಕ್ಕಿ, ಈ ಕಡೆ ನೇಂದ್ರ, ಇಲ್ಲಿಂದ ನೇಂದ್ರ ಸ್ಟಾರ್ಟು. ಸೊ ಕಳೆ ಜ್ಞಾಪಕ ಇಟ್ಕೊಳ್ಳಿ, ಮಳೆಗಾಲ ಆಗಿರೋದ್ರಿಂದ ದೀಪಾವಳಿ ಟೈಮು ಸಿಕ್ಕಾಪಟ್ಟೆ ಮಳೆ ಆಯ್ತು ಈ ಸತಿ. ಮಳೆ ಆಗುತ್ತಾ ಇರುತ್ತೆ. ನೀವೇನು ಕಾನ್ಸೆಪ್ಟಲ್ಲಿ ಇಟ್ಕೊಬೇಕಂದ್ರೆ ಕಳೆ ಇಷ್ಟಿರಲಿ ಇಷ್ಟಿರಲಿ, 20 ದಿನಕ್ಕೆ 25 ದಿನದೊಳಗೆ ನೀವು ರೋಟೋವೇಟ್ರು ಮಾಡಲೇಬೇಕು. ಟಿಲ್ಲರು ಇಲ್ಲಾಂದರೆ ಮಿನಿ ಟ್ಯಾಕ್ಟ್ರು ಎರಡರಲ್ಲಿ ನೀವು 100% ಮಾಡಲೇಬೇಕು, ಮಾಡಲೇಬೇಕು. ಬೇರೆ ಆಪ್ಷನ್ ಇಲ್ಲ. ಮದುವೆ, ಮುಂಜಿ, ಫಂಕ್ಷನ್ನು ಎಲ್ಲ ಬಿಟ್ಟಾಕಿ ಸಕ್ಸಸ್ ಆಗಬೇಕಂದ್ರೆ ಎಲ್ಲ ಬಿಟ್ಟು ಬರಬೇಕು. ನಾನು 200 ಕಿಲೋಮೀಟ್ರ್ ಬಿಟ್ಟು ಊರು ಚೇಂಜ್ ಮಾಡಿ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿದ್ರು. 5 ವರ್ಷದಿಂದ 1 ಎಕರೆ ಮಾಡಿದ್ದು, ಇವಾಗ 30 ಎಕರೆ ಮಾಡ್ತೀರಿ. ಇದು 11 ಎಕರೆ ಪ್ಲಾಟು, ಇನ್ನೊಂದು 20ರಿಂದ 28 ಎಕರೆ ಒಂದು ನೋಡಿದಿರಿ ಪ್ಲಾಟು, 20 ಎಕರೆದೊಂದು ನೋಡಿದಿರಿ. ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡಿ ಫೆಬ್ರವರಿಗೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ವೀಕ್ಷಕರೇ, ಅಗ್ರಿಕಲ್ಚರಲ್ಲೂ ಕೋಟಿ ದುಡಿಬೋದು. ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು. ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ರೆ ಮಾತ್ರ ಅಗ್ರಿಕಲ್ಚರಲ್ ಪ್ರಾಫಿಟ್ಟು. 1 ಎಕರೆ 2 ಎಕರೆ ಮಾಡೋರು ಮಾಡಿ ನಮ್ಮದು ಪದ್ಧತಿಲಿ ನಿಮಗೆ ಧೈರ್ಯ ಬರುತ್ತೆ. ನಾನು ಕೃಷಿ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋನೇ ಮಾಡಿದ್ದೀನಿ. ನಾನು ಮಾಡಿದ್ಮೇಲೆ ನೀವು ಮಾಡ್ಬೋದು ಖಂಡಿತ. 1 ಎಕರೆ ಸ್ಟಾರ್ಟ್ ಮಾಡಿದ್ದು ಇವತ್ತು 30 ಎಕರೆ ಮಾಡ್ತೀರಿ ಅಂದರೆ 100% ಈ ಸತಿ ಕೋಟಿ ಮೇಲೆ ಪ್ರಾಫಿಟ್ ತೋರಿಸೇ ತೋರಿಸ್ತೀನಿ, ಬ್ಯಾಂಕ್ ಅಕೌಂಟಲ್ಲಿ ತೋರಿಸ್ತೀನಿ. ವೀಕ್ಷಕರೇ, ಚಾಲೆಂಜ್. ಈ ಥರ ಬೆಳೆಯೋರು ನೋಡಿ ಕಲೀರಿ. ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಇದೆ. ಪ್ರತಿ 10 ದಿನಕ್ಕೂ ನಿಮ್ಗೆ ಅಪ್ಡೇಟ್ಸ್, ಏನು ಮಾಡಬೇಕು, ಹುಳ ಬಂದರೆ ಏನು ಮಾಡಬೇಕು, ರೋಗ ಬಂದರೆ ಏನು ಮಾಡಬೇಕು, ಪ್ರತಿಯೊಂದು. ನಾವು ಲಕ್ಷ ಕಳ್ಕೊಂಡು ಕೋಟಿ ದುಡ್ದಿದ್ರು ಲಕ್ಷ ಕಳ್ಕೊಂಡಿರ್ತೀರಿ ಸ್ಟಾರ್ಟಿಂಗಲ್ಲಿ. ಅದನ್ನೆಲ್ಲ ನಾನು ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ. ದಯವಿಟ್ಟು ಕರೆಕ್ಟಾಗಿ ಫಾಲೋ ಮಾಡಿ, ಅವಾಗೇ ನಿಮಗೆ ಬಾಳೆ ಅಲ್ಲ ಎನಿ ಕೃಷಿಲಿ ಏನು ಅಂದರೆ ಟೈಮ್ ಟೈಮಿಗೆ ಮಾಡೋ ಅಂಥದ್ದು ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಗ್ಯಾರಂಟಿ. 10 ಜನ 10 ಥರ ಹೇಳ್ತಾರೆ, ತಲೆ ಕೆಡಿಸ್ಕೊಬೇಡಿ. ನೂರಾರು ವೀಡಿಯೋ ಇದೆ ಯೂಟ್ಯೂಬಲ್ಲಿ, ರೈತರ ನಂಬರ್ ಇದೆ, ಅದನ್ನು ನೋಡಿ. ಈ ಸತಿ ಇದೆಲ್ಲ ನಿಮಗೋಸ್ಕರ ಬೆಳೀತಾ ಇರೋದು. 11 ಎಕರೆಯಲ್ಲಿ ಏಲಕ್ಕಿ, ಪಚ್ಚಬಾಳೆ, G9, ಕಬ್ಬು ಹಾಕಿದ್ದೀವಿ, ತರಕಾರಿ ಹಾಕಿದ್ದೀವಿ. ಯಾರಿಗೋಸ್ಕರ? ನಿಮಗೋಸ್ಕರ. ಏನಕ್ಕೆ ಅಂದರೆ ನಮ್ಮ ಪದ್ಧತಿಲಿ ಎಲ್ಲ ಬೆಳಿಬೋದು, ಎಲ್ಲದನ್ನು ಕೆಮಿಕಲ್ಗಿಂತ ಚೆನ್ನಾಗಿ ಬೆಳಿಬೋದು. ಇದೆಲ್ಲದಕ್ಕೂ ಮಂತ್ರ ಏನು? ಹಸಿರೆಲೆ ಗೊಬ್ಬರ. ಇಷ್ಟೆಲ್ಲ ಚಾಲೆಂಜ್ ಮಾಡೋಕ್ಕೆ ಧೈರ್ಯ ಏನು ಅಂದರೆ ಹಸಿರೆಲೆ ಗೊಬ್ಬರ. ಭೂಮಿ ಫಲವತ್ತಿದ್ರೆ 100% ಸಕ್ಸಸ್. ನೋಡಿ, 15 ದಿನ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಸೊ 100% ಸಕ್ಸಸ್. ಫಾಲೋ ಮಾಡಿ. Main First Earth app install ಮಾಡಿ, ಅದರಲ್ಲಿ ಇರೋ ಅಂಥದ್ದು ಫಾಲೋ ಮಾಡಿದ್ರೆ ನೀವು ಸಕ್ಸಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಡೀಟೇಲ್ಸ್ ಇದು ಒಂದೇ ಪದ್ಧತಿ, ನನ್ನ ಪ್ರಕಾರ ನನ್ನ ಪದ್ಧತಿಯಲ್ಲಿ ಮಾಡಿ ಫಾಲೋ ಮಾಡಿ. 100 ವೀಡಿಯೋ ಇದೆ ಬಾಳೆ ಹೆಂಗೆ ಬೆಳೆಯೋದು ಅಂತ, 1000 ಜನ 1000 ಹೇಳಿದ್ದಾರೆ. ಫಸ್ಟಿಂದ ಲಾಸ್ಟ್ ತನಕ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಪದ್ಧತಿಲಿ ಬೆಡ್ ಮಾಡೋ ಹಾಗಿಲ್ಲ, ಕೋಲ್ ಕೊಡೋ ಹಾಗಿಲ್ಲ, ಮತ್ತು ನೀವು ಮಲ್ಚಿಂಗ್ ಶೀಟ್ ಹಾಕೋ ಹಾಗಿಲ್ಲ, ಎಲ್ಲದರಲ್ಲೂ ದುಡ್ಡು ಉಳಿಯುತ್ತೆ. End of the day result <laughs> ಎಷ್ಟು ವೀಡಿಯೋ ಬೇಕು, ರಿಸಲ್ಟ್ ಎಲ್ಲ ರೈತರದ್ದು ತೋರಿಸಿದ್ದೀನಿ. ಈ ಸತಿ ನಮ್ಮದೇ ತೋರಿಸ್ತಾ ಇದ್ದೀನಿ. Challenge challenge challenge. Thank you very much. 15 ದಿನದ ಅಪ್ಡೇಟ್ ಇದು, ಹಿಂಗೆ ನೋಡ್ತಾ ಇರಿ, ಪ್ರತಿಯೊಂದು ಅಪ್ಡೇಟ್ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. So main ಏನಿಲ್ಲ, ನೀರು ನೋಡ್ಕೊಳ್ಳಿ. ಮಳೆ ಇದೆ, ನೀರು ಬಿಡಬೇಡಿ. ಜಾಸ್ತಿ ನೀರಾದರೆ ರೋಗ, ನೀರು ಜಾಸ್ತಿ ಇದ್ದರೆ ರೋಗ, ನೀರು ಜಾಸ್ತಿ ಇದ್ದರೆ ರೋಗ. ಇದನ್ನು ತಲೆಯಲ್ಲಿಟ್ಕೊಳ್ಳಿ. ನೀರು ಜಾಸ್ತಿ ಕೊಟ್ಟರೆ ರೋಗ, ನೀರು ಕಮ್ಮಿ ಇರಬೇಕು ಯಾವಾಗಲೂ, ತೇವಾಂಶ ಇದ್ದರೆ ಸಾಕು. ಮಳೆಗಾಲದಲ್ಲಿ ನೀರು ತುಂಬ್ಕೊಬಾರ್ದು. ಇನ್ನೇನಾದ್ರು ಡೌಟ್ ಇದ್ದರೆ 128 ಡೌಟ್ ಇರುತ್ತೆ, ಬೇರೆ ಏನೂ ಮಾಡಬೇಡಿ. ಇವಾಗ ನಾನೇನು ತೋರಿಸಿದ್ದೀನಿ ಅಷ್ಟೇ ಮಾಡಿ, ಬೇರೆ ಡೌಟ್ಗಳಿಗೆ ಅದನ್ನು ತಲೆಗೆ ಹಾಕೊಂಬೇಡಿ. ಇಷ್ಟೇ ಮಾಡಬೇಕಾಗಿರೋದು, ಇನ್ನೇನೂ ಮಾಡಬೇಕಾಗಿಲ್ಲ. ಸೊ ಹಾಗಾಗಿ ಬೇರೆ ಏನೇ ನಿಮ್ಮ ತಲೆಯಲ್ಲಿದ್ರೂ ತೆಗ್ದಾಕಿ. Simple concept, nature will take care of everything. Thank you, bye bye.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.